ನಮ್ಮೊಂದಿಗೆ ಇವತ್ತು ಸಂಸದರಂತಹ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ. ಮಲ್ಲತ್ತಹಳ್ಳಿಯಲ್ಲಿ RR ನಗರ ಶಿವರಾತ್ರಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸರ್, ಇವತ್ತು ಶಿವರಾತ್ರಿಯ ಆ ಸಂಭ್ರಮಾಚರಣೆಯಲ್ಲಿ ಭಾಗಿ ಭಾಗಿಯಾಗಿದ್ರು, ಏನ್ ಹೇಳಕ್ ಬಯಸ್ತೀರಿ?
ಮೊದಲನೇದಾಗಿ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನ ನಮ್ಮ ಸಮಸ್ತ ಬಂಧುಗಳಿಗೆ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಶಿವರಾತ್ರಿ ಅನ್ನೋದು ಸಾವಿರಾರು ವರ್ಷಗಳಿಂದ ಆಚರಿಸಿಕೊಂಡು ಬಂದಂತ ಒಂದು ನಮ್ಮ ಧಾರ್ಮಿಕ ಹಬ್ಬ. ಇವತ್ತು ಮಾಲತಳ್ಳಿನಲ್ಲಿ Munirathna ಅವರ ಅಧ್ಯಕ್ಷತೆಯಲ್ಲಿ RR ನಗರದಲ್ಲಿ ಮತ್ತು ಜೆ ಪಿ ಪಾರ್ಕ್ ಅಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ನಾಗರಿಕ ಬಂಧುಗಳು ಈ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಅತ್ಯುತ್ತಮವಾಗಿ ಕಾರ್ಯಕ್ರಮ ಜರುಗಿದೆ. ಯಾಕೆಂದ್ರೆ ನಾವು ದೇವರಲ್ಲಿ ಭಕ್ತಿ ಇರೋರು, ದೇವರಲ್ಲಿ ಭಕ್ತಿ ನಮ್ಮನ್ನ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಪ್ರೇರಣೆ ಆಗುತ್ತೆ. ಶಿವರಾತ್ರಿ ಅಂದ್ರೆ ಹಿಂದೆ ಎಲ್ಲ ಜಾಗರಣೆ ಮಾಡ್ತಾ ಇದ್ರು, ಆದರೆ ಇವತ್ತು ಏನಿದೆ ಈ ಜಾಗರಣೆ ಕಡಿಮೆ ಆಗಿದೆ. ಈ ರೀತಿ ಸುಮಾರು ನಲವತ್ತು ಐವತ್ತು ಸಾವಿರ ಜನರನ್ನ ನಾವು ಒಂದು ಕಡೆ ಸೇರಿಸಿ ಜನರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲದೆ ಇದ್ರೆ ಮನೆಯಲ್ಲೇ ಇದ್ರೆ ಎಷ್ಟೋ ಜನರಿಗೆ ನಿದ್ರೆ ಬಂದ್ಬಿಡುತ್ತೆ. ಇಲ್ಲಿ ಸಂಗೀತ ಕಾರ್ಯಕ್ರಮಗಳು, ಹಾಸ್ಯ ಕಾರ್ಯಕ್ರಮಗಳು, ನೃತ್ಯ ಕಾರ್ಯಕ್ರಮಗಳು, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡ್ ನೋಡಿಕೊಂಡು ನೋಡಿಕೊಂಡು ನಾವು ಬೆಳಗಿನ ಜಾವ ತನಕ ನಾವು ಎಚ್ಚರವಾಗಿರ್ಬೋದು. ಸೊ ಇದು ಆಧುನಿಕ ಜಾಗರಣೆ ಅಂತಲೇ ಹೇಳ್ಬೋದು.
ಸರ್, ಮಾತನಾಡ್ತಾ ಹೇಳ್ತಾ ಇದ್ರಿ, ಆ, ಇವತ್ತಿನ ಯುವಕರು ಎ ಬಿ ಸಿ ಡಿಯ ಒಂದು ಆ, ಲೆಕ್ಕಾಚಾರದಲ್ಲಿ ನೀವು ಹೇಗೆ ಜಾಗರಣೆ ಮಾಡ್ತೀರಿ ಇವತ್ತಿನ ಯುವಕರು ಅನ್ಬಿಟ್ಟು, ಆ, ಅದನ್ನೊಮ್ಮೆ ಹೇಳೋದಾದ್ರೆ?
ಈಗೇನಾಗುತ್ತೆ, ಯುವಕರಿಗೆ ಬಯಕೆಗಳೇ ಬೇರೆ ಇರುತ್ತೆ, ಅವರ ರುಚಿಗಳೇ ಬೇರೆ ಇರುತ್ತೆ, ಅವರ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ, ವಯಸ್ಸಾದವ್ರದೇ ಬೇರೆ ಇರುತ್ತೆ. ಅದಕ್ಕೆ ಈ ಬದುಕು ಯಾವ ರೀತಿ ಇದೆ ಅಂದ್ರೆ ಎ ಬಿ ಸಿ ಡಿ ಅಷ್ಟೇನೆ. ಚಿಕ್ಕ ವಯ ಮಕ್ಕಳಿಗೆ ಮತ್ತು ಈ ಟೀನೇಜರ್ಸ್ಗೆ, ಪ್ರಾಯದಲ್ಲಿ ಇರ್ತಕ್ಕಂಥವ್ರಿಗೆ ಎ ಬಿ ಸಿ ಡಿ ಏನಪ್ಪಾ ಅಂದ್ರೆ, ಎ ಅಂದ್ರೆ ಆಂಡ್ರಾಯ್ಡ್ ಮೊಬೈಲ್ ಫೋನ್, ಬಿ ಅಂದ್ರೆ ಬ್ಲೂಟೂತ್, ಸಿ ಅಂದ್ರೆ ಕಂಪ್ಯೂಟರ್, ಡಿ ಅಂದ್ರೆ. ಅದೇ ವಯಸ್ಸಾದವರಿಗೆ ಎ ಬಿ ಸಿ ಡಿ ಯಾವ ರೀತಿ ಅನ್ವಯ ಆಗುತ್ತೆ ಅಂದ್ರೆ, ಎ ಅಂದ್ರೆ ಆರ್ಥರೈಟಿಸು, ಬಿ ಅಂದ್ರೆ ಬ್ಲಡ್ ಪ್ರೆಷರು, ಸಿ ಅಂದ್ರೆ ಕೊಲೆಸ್ಟ್ರಾಲು, ಡಿ ಅಂದ್ರೆ ಡಯಾಬಿಟಿಸು. ಸೊ ಅಂದ್ರೆ ಆ ರೀತಿ ನಾವು ಬದಲಾಗ್ತಾ ಹೋಗ್ತೀವಿ. ಬಟ್ ಯಾವತ್ತೂ ಅಷ್ಟೇ ಪ್ರಾರ್ಥನೆ ಮತ್ತು ನಂಬಿಕೆ ನಮ್ಮ ಕಣ್ಣಿಗೆ ಕಾಣದಂಥ ಅದ್ಭುತ ಎರಡು ಶಕ್ತಿಗಳು. ಯಾರ್ಯಾರಿಗೆ ಪ್ರಾರ್ಥನೆಯಲ್ಲಿ ಮತ್ತು ನಂಬಿಕೆಯಲ್ಲಿ ಒಂದು ನಮಗೆ ನಂಬಿಕೆ ಇರುತ್ತೆ ಅಂಥವ್ರಿಗೆ ಯಾವಾಗಲೂ ಅಷ್ಟೇ ಧೃತಿಗೆಡದೆ ಒಳ್ಳೆ ಕೆಲಸವನ್ನು ಮಾಡ್ಬೋದು. ನಾವು ದೇವರಲ್ಲಿ ಭಕ್ತಿ ಇದ್ದರೆ ಅದು ನಮಗೆ ಪ್ರೇರಣೆ ಆಗುತ್ತೆ ಒಳ್ಳೆ ಕೆಲಸ ಮಾಡಲಿಕ್ಕೆ. ನಾವು ಒಳ್ಳೆ ಕೆಲಸ ಮಾಡ್ತೀವ ಅಥವಾ ಕೆಲಸ ಮಾಡಲ್ವಾ ಇಬ್ಬರಿಗಂತೂ ಗೊತ್ತೇ ಇರುತ್ತೆ. ಒಂದು ನಮಗೆ ಗೊತ್ತಿರುತ್ತೆ, ಅಂತರಾತ್ಮಕ್ಕೆ ಗೊತ್ತಿರುತ್ತೆ, ಇನ್ನೊಂದು ಪರಮಾತ್ಮನಿಗೆ ಗೊತ್ತಿರುತ್ತೆ. ಅಂದರೆ ಈ ರೀತಿ ಮನುಷ್ಯ ಬದಲಾವಣೆ ಆಗಬೇಕು, ಮನುಷ್ಯ ಪರಿವರ್ತನೆ ಆಗಬೇಕು ಇಷ್ಟು. ಏಕೆಂದರೆ ಇಲ್ಲಿ ಸಾವಿರಾರು ಜನ ಬಂದು ಇವತ್ತು ಮಹಾಶಿವರಾತ್ರಿನಲ್ಲಿ ಪಾಲ್ಗೊಂಡು ಬದಲಾವಣೆ ಆಗಬೇಕು, ಒಳ್ಳೆ ಕೆಲಸ ಮಾಡಬೇಕು, ಯಾರ ಬಗ್ಗೆನೂ ಅಸೂಯೆ ಇರಬಾರ್ದು. ಸೊ ನಾವು ಸಂತೋಷವನ್ನು ಬೇರೆಯವ್ರ ಜೊತೆ ಹಂಚ್ಕೋಬೇಕು, ಬೇರೆಯವ್ರಿಗೆ ಕಿರುಕುಳ ಕೊಡಬಾರ್ದು. ಯಾಕೆಂದರೆ ಆ ರೀತಿಯ ಪರಿವರ್ತನೆ ಬಹಳ ಮುಖ್ಯ. ನೋಡಿ, ಮನುಷ್ಯ ಬಟ್ಟೆ ಬದಲಾಯಿಸ್ತಾನೆ, ಮನುಷ್ಯ ಏನು ಕೆಲಸ ಬದಲಾಯಿಸ್ತಾನೆ, ಮನುಷ್ಯ ಸ್ಥಳ ಬದಲಾಯಿಸ್ತಾನೆ, ಆದರೆ ಮನುಷ್ಯ ಬದಲಾವಣೆ ಆಗಲ್ಲ. ಮನುಷ್ಯ ಬದಲಾವಣೆ ಆಗಬೇಕು. ಇಂಥ ಕಾರ್ಯಕ್ರಮಗಳಿಂದ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡೋದ್ರ ಮೂಲಕ ಮನುಷ್ಯ ರಚನಾತ್ಮಕವಾಗಿ, ಸಾಮಾಜಿಕವಾಗಿ, ಸಕಾರಾತ್ಮಕವಾಗಿ ಬದಲಾವಣೆ ಆಗಬೇಕು.
ಧನ್ಯವಾದಗಳು sir. Thank you sir, thank you. ಇದಿಷ್ಟು ಸಂಸದರಂತಹ ಡಾಕ್ಟರ್ ಮಂಜುನಾಥ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಅಭಿಲಾಷ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.